ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮೂಲವ್ಯಾಧಿ ಈ ಸಮಸ್ಯೆಗೆ ಪರಿಹಾರವನ್ನು ನೋಡೋಣ. ಈ ಸಮಸ್ಯೆ ಬರಲಿಕ್ಕೆ ಮೂಲ ಕಾರಣ ಅಜೀರ್ಣ, ಮಲಬದ್ಧತೆ. ಆ ಅಜೀರ್ಣ ಮಲಬದ್ಧತೆಗೆ ಮೂಲ ಕಾರಣ ತಡವಾಗಿ ಆಹಾರ ಸೇವನೆ ಮಾಡೋದು, ಲೇಟಾಗಿ ಮಲಗೋದು, ಬೆಳಗ್ಗೆ ತಡವಾಗಿ ಏಳೋದು, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿನ್ನೋದು. ಹೀಗೆ ಈ ಕಾರಣದಿಂದ ಅಜೀರ್ಣ, ಮಲಬದ್ಧತೆ, ಮಲ ಕಟ್ಟಿ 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 ಕರಳಿನಲ್ಲಿ ಆ ಒಂದು ಮಲದ್ವಾರದಲ್ಲಿರ್ತಕ್ಕಂಥ ಜೀವಕೋಶಗಳು, ಬ್ಲಡ್ ವೆಸಲ್ಗಳಲ್ಲಿ ಸ್ವೆಲ್ಲಿಂಗ್ ಬರ್ತದೆ. ಅದನ್ನೇ ಪೈಲ್ಸು, ಅದನ್ನೇ ಪಿಜರು, ಅದನ್ನೇ ಪಿಸ್ತುಲ ಅಂತ ಹೇಳೋದು. ಪಿಸ್ತೂಲ ಅಂದರೆ ಒಳಗಾಗಿರುತ್ತೆ, ಅದನ್ನು ನಿವಾರಣೆ ಮಾಡೋದು ತುಂಬ ಕಷ್ಟ. ಇತ್ತೀಚಿನ ದಿನಗಳಲ್ಲಿ ಅದಕ್ಕೊಂದು ಔಷಧಿ ಕಂಡುಹಿಡಿದಿದೆ, ಭಾಳ ಒಳ್ಳೆ ಪರಿಣಾಮಕಾರಿಯ ಕೆಲಸ ಮಾಡ್ತಾಯಿದ್ದಾರೆ. ಪಿಸ್ತೂಲ ಗುಣನೇ ಆಗೋದಿಲ್ಲ ಅಂತ ಭಾಳ ಜನ ಹೇಳ್ತಾರೆ. ಅದು ಒಂದು ಹಂತದಲ್ಲಿ ನಿಜಾನೂ ಕೂಡ. ಅದಕ್ಕೆ ಸರ್ಜರಿನೇ ಮಾಡಬೇಕಾಗತ್ತೆ. ಪಿಜರ್ ಮತ್ತು ಪೈಲ್ಸನ್ನು ನಾವು ಗುಣ ಮಾಡ್ಕೊಳ್ಬೋದು. ಆದರೆ ಪಿಸ್ತೂಲಕ್ಕೂ ಕೂಡ ಹಲವಾರು ಸಂಶೋಧನೆಗಳಿಂದ ಕೆಲವೊಂದಿಷ್ಟು ಔಷಧಿ ಮಾಡಿದ್ವಿ, ಅದು ಕೆಲವು ಜನರಿಗೆ ಉಪಯೋಗ ಆಗ್ತಾಯಿದೆ. ಅದನ್ನು ತಾವು ಬೇಕಂದರೆ ಬಳಸ್ಕೊಳ್ಬೋದು. ಕೆಲವೊಂದಿಷ್ಟು ಪೈಲ್ಸು ಮತ್ತು ಪಿಜರ್ಗೆ ಮೊಳಕೆ ಮೂಲವ್ಯಾಧಿ ಸೀಳ್ತದೆ, ಅಲ್ಲಿ ಪಿಜರ್ ಅಂತ ಹೇಳ್ತಾರೆ ಅದಕ್ಕೆ. ಅಂತಹ ಒಂದು ಮೂಲವ್ಯಾಧಿ ಸಮಸ್ಯೆಗೆ ಮನೆಮದ್ದನ್ನು ಹೇಳೋದಾದರೆ ಬೆಸ್ಟ್ ಮನೆಮದ್ದು ಮುಟ್ಟಿದ್ರ ಮುನಿ ಸೊಪ್ಪು. ಅದನ್ನು ಜಜ್ಜಿ ರಸ ಹಿಂಡಬೇಕು. ಜಜ್ಜಿ ರಸ 8 ಚಮಚದಷ್ಟು ರಸ ಒಂದು ಗ್ಲಾಸ್ ಮಜ್ಜಿಗೆ ಜೊತೆಗೆ ಬೆರೆಸಿ ಅದನ್ನು ಸೇವನೆ ಮಾಡೋದು. ಆಮೇಲೆ ಎರಡನೇದ್ದು, ನಾವು ಮೂತ್ರ ವಿಸರ್ಜನೆ ಮಾಡ್ತೇವಲ್ಲ, ಆ ಮೂತ್ರವನ್ನು ತೆಗೆದುಕೊಂಡು ಮಲದ್ವಾರಕ್ಕೆ ಹಚ್ಕೊಳ್ಳೋದು. ಇದರಿಂದನೂ ಕೂಡ ಬೇಗ ಮೂಲವ್ಯಾಧಿ ಕಮ್ಮಿ ಆಗುತ್ತೆ. ಇನ್ನು ಇದಾದಮೇಲೆ ರಾತ್ರಿ ಅದಕ್ಕೆ ಲೇಪನ ಮಾಡೋದು. ಏನು ಮಾಡೋದು ಅಂದರೆ, ಒಂದು ಚಮಚದಷ್ಟು ಮುಟ್ಟಿದ್ರ ಮುನಿ ಸೊಪ್ಪು, ಆಮೇಲೆ ಅರ್ಧ ಚಮಚದಷ್ಟು ನುಗ್ಗೆ ಸೊಪ್ಪು, ಅರ್ಧ ಚಮಚದಷ್ಟು ಎಕ್ಕದೆಲೆ ಸೊಪ್ಪು, ಅದನ್ನು ಪೇಸ್ಟ್ ಮಾಡಬೇಕು. ಅರ್ಧ ಚಮಚ ಎಕ್ಕದೆಲೆ ಪೇಸ್ಟು, ಅರ್ಧ ಚಮಚ ನುಗ್ಗೆ ಎಲೆ ಪೇಸ್ಟು, 1 ಚಮಚ ಮುಟ್ಟಿದ್ರ ಮುನಿ ಪೇಸ್ಟು, ಇದೆಲ್ಲವನ್ನು ಸೇರಿಸಿ ಆ ಪೇಸ್ಟನ್ನು ಮೂಲವ್ಯಾಧಿಯಾಗಿರ್ತಲ್ಲ ಆ ಭಾಗಕ್ಕೆ ಹಚ್ಚಿ ಒಂದು ಲಂಗೋಟಿ ಹಾಕಿ ಮಲ್ಕೋಬೇಕು. ಬೆಳಗ್ಗೆ ಎದ್ದು ಹಿಪ್ ಬಾತ್ ಮಾಡಬೇಕು. ಒಂದು ಟಬ್ನಲ್ಲಿ, ಒಂದು ಪ್ಲಾಸ್ಟಿಕ್ ಬಕೆಟ್ನಲ್ಲಿ ಅಥವಾ ಒಂದು ಬುಟ್ಟಿಯಲ್ಲಿ ನೀರು ಹಾಕಿ, ಬಿಸಿನೀರು, ಅದರಲ್ಲಿ ಒಂದು ಅರ್ಧ ಹಿಡಿ ಒಂದು ಹಿಡಿ ಉಪ್ಪು ಹಾಕಿ ಅದರಲ್ಲಿ ಕೂತ್ಕೊಳ್ಳೋದು. ಈ ಥರ ಮಾಡ್ತಾ ಬನ್ನಿ. ಹಿಪ್ ಬಾತ್ ಮತ್ತು ಒಂದು ಮುಟ್ಟಿದ್ರ ಮುನಿ ಸ್ವರಸವನ್ನು 6 ಗಂಟೆ ಕುಡಿಯೋದು, ಎರಡನೇದು ಹಿಪ್ ಬಾತ್ ಮಾಡೋದು, ಮೂರನೇದು ಆ ಲೇಪನವನ್ನು ಹಚ್ಚೋದು. ಈ 3 ವಿಧಾನಗಳಿಂದ ನಿಮ್ಮ ಮೊಳಕೆ ಮೂಲವ್ಯಾಧಿ, ಫಿಜರ್, ಆ ಮೂಲವ್ಯಾಧಿಯನ್ನು ಶರೀರದ ಸಂಪೂರ್ಣವಾಗಿರ್ತಕ್ಕಂಥ ಸಮತೋಲನವನ್ನು ಮಾಡಿಕೊಳ್ಳೋದ್ರ ಮೂಲಕ ಅವುಗಳನ್ನ ಸರಿಪಡಿಸ್ಕೊಳ್ಬೋದು.
1 ತಿಂಗಳು ಮಿನಿಮಮ್, 3 ತಿಂಗಳು ಮ್ಯಾಕ್ಸಿಮಮ್ ಇದರ ಪ್ರಯೋಗ ಮಾಡೋದ್ರಿಂದ ಆ ಸಮಸ್ಯೆ ಹೋಗ್ತದೆ. ಆಹಾರ ಪದ್ಧತಿ ಹೇಗಿರಬೇಕು? ಸೊಪ್ಪು ತರಕಾರಿನ ಚೆನ್ನಾಗಿ ಕುದಿಸಿ ತಿನ್ನಬೇಕು. ಹಾಗೆ ಏನು ಅಂತ ಹೇಳಿದ್ರೆ ತುಪ್ಪ ಸೇವನೆ ಮಾಡಬೇಕು. ಆಮೇಲೆ ನಾರಿನ ಪದಾರ್ಥಗಳನ್ನ ಹೆಚ್ಚಾಗಿ ನಾವು ಸೇವನೆ ಮಾಡೋದು, ಕಿಚಡಿ, ಆಮೇಲೆ ಪೊಂಗಲ್ಲು, ಬಿಸಿಬೇಳೆಬಾತಿ, ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕದವರು ಈ ಥರ ಆಹಾರ ಸೇವನೆ ಮಾಡ್ಬೋದು. ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಬಂದರೆ ಬಿಸಿ ಬಿಸಿ ರೊಟ್ಟಿ, ಮೆದುವಾಗಿರ್ತಕ್ಕಂಥ ಬಿಸಿ ಬಿಸಿ ರೊಟ್ಟಿಯನ್ನು ಸಾಂಬಾರು ಪಲ್ಯ ಜಾಸ್ತಿ ಹಾಕಿ ಅದನ್ನು ಸೇವನೆ ಮಾಡೋದು. ಹೀಗೆ ಮಾಡೋದ್ರಿಂದ ಅದರ ಒಂದು ಸಪ್ಪೆ ಆಹಾರ ಬಹಳ ಮುಖ್ಯ. ಅದರಲ್ಲಿ ಖಾರ ಮಸಾಲೆ ಸೇವನೆ ಮಾಡೋದ್ರಿಂದ ಅದು ಬೇಗ ಏನಾಗ್ತದೆ, ಉಲ್ಬಣಗೊಳ್ತದೆ. ಅದನ್ನು ಜಾಸ್ತಿ ನಾವು ನೆಗ್ಲೆಕ್ಟ್ ಮಾಡಿದ್ರೆ ಕೆಲವೊಮ್ಮೆ ರೆಕ್ಟಮ್ ಕ್ಯಾನ್ಸರ್ ಕೂಡ ಬರ್ತದೆ. ಅದಕ್ಕೆ ಮೂಲವ್ಯಾಧಿ ಅನ್ನೋದನ್ನು ಸಾಮಾನ್ಯ ತಿಳ್ಕೊಬಾರ್ದು. ಈ ಸಮಸ್ಯೆ ಹೆಚ್ಚಾಗಿ ಬರೋದು ಕುಂತು ಜಾಸ್ತಿ ಕೆಲಸ ಮಾಡ್ತಿರ್ತಾರಲ್ಲ, ಈ ಡ್ರೈವಿಂಗ್ ಕೆಲಸ ಮಾಡೋರಾಗಿರ್ಬೋದು, ಈ ಅಫಿಷಿಯಲ್ ಕೆಲಸ ಮಾಡ್ತಕ್ಕಂಥವ್ರು ಕುಂತು ಜಾಸ್ತಿ ಕೆಲಸ ಮಾಡೋದ್ರಿಂದ ಮಲದ್ವಾರಕ್ಕೆ ಒತ್ತಡ ಉಂಟಾಗಿ ಆ ಒಂದು ಸಮಸ್ಯೆ ಬಂದಿರುತ್ತೆ. ಅಂಥವ್ರು ಸ್ವಲ್ಪ ಅದನ್ನು ಕುಂತು ಕುಂತು ಒಂದೇ ಕಡೆ ಕುಂದ್ರೋದಕ್ಕಿಂತ ಸ್ವಲ್ಪ ಅವಾಗವಾಗ ಎದ್ದು ಓಡಾಡಬೇಕು. ಡ್ರೈವಿಂಗ್ ಕೆಲಸ ಮಾಡೋರಿಗೆ ಸಾಧ್ಯ ಆದಷ್ಟು ಮಧ್ಯೆ ಮಧ್ಯೆ ಅಲ್ಲಿ ನಿಲ್ಲಿಸಿ ಸ್ವಲ್ಪ ಅದಕ್ಕೆ ಎಕ್ಸಸೈಸು, ಲೆಫ್ಟ್ ಆ್ಯಂಡ್ ರೈಟು ಹೀಗೆಲ್ಲ ಟ್ವಿಸ್ಟಿಂಗ್ ಮಾಡೋದು ಇವೆಲ್ಲವನ್ನು ಮಾಡ್ಕೊಳ್ಬೇಕು. ಹಾಗೆ ಇದರ ಪ್ರಯೋಗ ಮಾಡಬೇಕು. ಹೀಗೆ ಮಾಡೋದ್ರಿಂದ ಮೂಲವ್ಯಾಧಿ ಸಮಸ್ಯೆಗೆ ತಾವು ಪರಿಹಾರ ಕಂಡುಕೊಳ್ಬಹುದು. ಈ ಮಾಹಿತಿ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನ ಮಾಡಿದರೆ ನೂರಾರು ವರ್ಷ ಆರೋಗ್ಯವಾಗಿರಬಹುದು. ತಾವು ನಮ್ಮ ಯೋಗ ಶಿಬಿರಕ್ಕೆ ಭಾಗವಹಿಸಲಿಕ್ಕೆ ಆಸಕ್ತಿ ಇದ್ದರೆ ನಾವೇ ಖುದ್ದಾಗಿ 5 ದಿವಸ ಯೋಗ ಶಿಬಿರ ತೆಗೆದುಕೊಳ್ತೇವೆ ನಮ್ಮ ಆಶ್ರಮದಲ್ಲಿ. ಅದಕ್ಕೂ ಕೂಡ ತಾವು ಭಾಗವಹಿಸ್ಬೋದು. ಅಲ್ಲಿ ಆರೋಗ್ಯ ಸೂತ್ರಗಳನ್ನು, ನೂರಾರು ವರ್ಷ ಆರೋಗ್ಯವಾಗಿರಲಿಕ್ಕೆ ಬೇಕಾಗಿರುವ ಎಲ್ಲ ಮಾಹಿತಿಗಳನ್ನು ತಮಗೆ ಒದಗಿಸಲಾಗ್ತದೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.